ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಹಾಸನ ಜಿಲ್ಲೆಯು ಶಿಲ್ಪಕಲೆ ಹಾಗೂ ಪ್ರಕೃತಿ ಸೌಂದರ್ಯದ ನೆಲವೀಡು. ಹಾಸನ ಎಂದಾಕ್ಷಣ ಎಲ್ಲರ ಕಣ್ಮುಂದೆ ಬರುವುದೇ ಬೇಲೂರು, ಹಳೇಬೀಡು ಹಾಗೂ ಶ್ರವಣಬೆಳಗೊಳದ ಗೊಮ್ಮಟ ಮತ್ತು ಸಕಲೇಶಪುರ. ಆದರೆ ಜನರ ಮನಸೂರೆಗೊಳ್ಳುವ ಅಗಾಧ ಕಲಾ ಸಂಪತ್ತನ್ನು ಹೊಂದಿರುವ ಹೊಯ್ಸಳ ದೇವಾಲಯಗಳು ಹಾಸನದ ಮೂಲೆ ಮೂಲೆಗಳಲ್ಲೂ ಸಹ ಕಂಡುಬರುತ್ತವೆ. ಹಾಸನ ಜಿಲ್ಲೆಯ ಹೊಯ್ಸಳ ದೇವಾಲಯಗಳಲ್ಲೇ ಹಾಸನದಿಂದ ಬೆಂಗಳೂರು ಮಾರ್ಗವಾಗಿ ಸುಮಾರು ಹದಿಮೂರು ಕಿಲೋಮೀಟರ್ ದೂರದಲ್ಲಿರುವ ಶಾಂತಿಗ್ರಾಮ ಎಂಬಲ್ಲಿರುವಂತಹ ವರದ ಯೋಗ ಭೋಗ ನರಸಿಂಹಸ್ವಾಮಿ ದೇವಾಲಯ ಯಾತ್ರಿಕರಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಹಾಸನದ ಶಾಂತಿಗ್ರಾಮ ಎಂಬ ಊರಿನ ಹೆಸರಿನಲ್ಲೇ ಒಂದು ವಿಶೇಷ ಅಡಗಿದೆ. ಈ ಊರನ್ನು ಹೊಯ್ಸಳ ದೊರೆಯಾದ ವಿಷ್ಣುವರ್ಧನರು ತಮ್ಮ ರಾಣಿ ಶಾಂತಲೆಗಾಗಿ ನಿರ್ಮಿಸಿದ್ದರು ಎಂಬ ಸಂಗತಿ ಇತಿಹಾಸದ ಪುಟಗಳಿಂದ ತಿಳಿದು ಬರುತ್ತದೆ. ಶಾಂತಲೆಯ ಹೆಸರಿನಿಂದಾಗಿಯೇ ಈ ಗ್ರಾಮಕ್ಕೆ ಶಾಂತಿಗ್ರಾಮ ಎಂಬ ಹೆಸರು ಬಂದಿದೆ. ಶಾಂತಿಗ್ರಾಮದಲ್ಲಿ ಸೌಮ್ಯಕೇಶವ ದೇವಾಲಯ, ಧರ್ಮೇಶ್ವರ ದೇವಾಲಯ, ವೀರಭದ್ರ ದೇವಾಲಯ ಹಾಗೂ ವರದ ಯೋಗ ಭೋಗ ನರಸಿಂಹ ದೇಗುಲಗಳು ಸ್ಥಿತವಿವೆ. ಶಾಂತಿಗ್ರಾಮದ ಕೆರೆಯ ತಟದಲ್ಲಿ ಶ್ರೀ ವರದ ಯೋಗ ಭೋಗ ನರಸಿಂಹ ದೇವಾಲಯ ಸ್ಥಿತವಿದೆ. ಶಾಂತಿಗ್ರಾಮದ ಶ್ರೀ ಲಕ್ಷ್ಮೀ ಸಮೇತ ವರದ ಯೋಗ ಭೋಗ ನರಸಿಂಹ ದೇವಾಲಯವನ್ನು ಸುಮಾರು ಹನ್ನೆರಡನೆಯ ಶತಮಾನದ ಪ್ರಾಚೀನ ದೇವಾಲಯ ಎನ್ನಲಾಗುತ್ತದೆ. ಸಾವಿರದ ನೂರ ಇಪ್ಪತ್ತೆರಡರ ಇಸವಿಯಲ್ಲಿ ಹೊಯ್ಸಳ ದೊರೆಯಾದ ವೀರಬಲ್ಲಾಳರ ಆಳ್ವಿಕೆಯ ಕಾಲದಲ್ಲಿ ಅಚಲ ಪ್ರಕಾಶ ಮುನಿಗಳಿಂದ ವರದ ಯೋಗ ಭೋಗ ನರಸಿಂಹ ದೇಗುಲವು ನಿರ್ಮಾಣಗೊಂಡಿದೆ. ದೇಗುಲದಲ್ಲಿರುವಂತಹ ನರಸಿಂಹಸ್ವಾಮಿಯ ವಿಗ್ರಹ ಚೋಳರ ಕಾಲಾವಧಿಗಿಂತಲೂ ಹಳೆಯದೆನ್ನಲಾಗುತ್ತದೆ. ಸಾಮಾನ್ಯವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ಎಂದರೆ ಶ್ರೀ ಲಕ್ಷ್ಮೀದೇವಿ ನರಸಿಂಹದೇವರ ತೊಡೆಯ ಮೇಲೆ ಕುಳಿತಿರುವ ಭಂಗಿಯಲ್ಲಿ ಇರುವ ವಿಗ್ರಹವನ್ನು ನಾವು ಕಂಡಿರುತ್ತೇವೆ. ಆದರೆ ಶಾಂತಿಗ್ರಾಮದಲ್ಲಿರುವಂತಹ ನರಸಿಂಹಸ್ವಾಮಿಯ ತೊಡೆಯ ಮೇಲೆ ಲಕ್ಷ್ಮೀದೇವಿ ಕುಳಿತಿಲ್ಲ, ಬದಲಾಗಿ ದೇವರ ಕೆಳಗಡೆ ಲಕ್ಷ್ಮೀದೇವಿಯವರ ವಿಗ್ರಹವಿದೆ. ಸಾಮಾನ್ಯವಾಗಿ ಚತುರ್ಬಾಹು ನರಸಿಂಹಸ್ವಾಮಿಯವರ ಬಲಗೈಯಲ್ಲಿ ಚಕ್ರ ಹಾಗೂ ಎಡಗೈಯಲ್ಲಿ ಶಂಖ ಕಂಡುಬರುತ್ತದೆ. ಆದರೆ ಶಾಂತಿಗ್ರಾಮದಲ್ಲಿರುವ ನರಸಿಂಹಸ್ವಾಮಿಯವರು ಬಲಗೈಯಲ್ಲಿ ಶಂಖ ಹಾಗೂ ಎಡಗೈಯಲ್ಲಿ ಚಕ್ರವನ್ನು ಹಿಡಿದಿರುವುದು ಇಲ್ಲಿನ ವಿಶೇಷತೆ.
ಸ್ವಾಮಿಯು ಯೋಗಾರೂಢರಾಗಿ ನಿತ್ಯವೂ ಸಹ ಪೂಜಿತಗೊಳ್ಳುತ್ತಲಿದ್ದಾರೆ. ಯೋಗ ಹಾಗೂ ಭೋಗ ಎರಡೂ ಲಕ್ಷಣಗಳನ್ನು ಹೊಂದಿರುವಂತಹ ನರಸಿಂಹಸ್ವಾಮಿಯ ವಿಗ್ರಹ ಇದಾದ್ದರಿಂದ ಸ್ವಾಮಿಗೆ Shri Lakshmi Varadha Yoga Bhoga Narasimha ಎಂಬ ಹೆಸರು ಬಂದಿದೆ. ಕಳೆದ ಸಾವಿರದ ಎರಡು ನೂರು ವರ್ಷಗಳಿಂದಲೂ ನಿರಂತರವಾಗಿ ನರಸಿಂಹಸ್ವಾಮಿಯ ಆರಾಧನೆ ನಡೆಯುತ್ತಿರುವುದರಿಂದ ದೇಗುಲ ಅತ್ಯಂತ ಜಾಗೃತ ಕ್ಷೇತ್ರವೆನಿಸಿಕೊಳ್ಳುತ್ತದೆ. ಈ ದೇವಾಲಯದಲ್ಲಿ ಉಪವಾಸದಿಂದಿದ್ದು ಶುಚಿರ್ಭೂತರಾಗಿ ಪ್ರಾತಃ ಕಾಲದಲ್ಲಿ ನಲವತ್ತೆಂಟು ಪ್ರದಕ್ಷಿಣೆಗಳನ್ನು ಮಾಡುವುದರಿಂದ ಇಷ್ಟಾರ್ಥಗಳೆಲ್ಲವೂ ಸಿದ್ಧಿಸುವುದೆಂಬ ಪ್ರತೀತಿ ಇದೆ. ಭಕ್ತರ ಇಷ್ಟಾರ್ಥಗಳು ನೆರವೇರಿದ ನಂತರ ಯಾವುದಾದರೂ ಒಂದು ಸುದಿನ ದೇಗುಲಕ್ಕೆ ಭೇಟಿಯನ್ನು ನೀಡಿ ಅಂದು ದೇವಸ್ಥಾನಕ್ಕೆ ಬರುವ ಪ್ರತಿಯೊಬ್ಬ ಭಕ್ತಾದಿಗೂ ಸಹ ಆಹಾರವನ್ನು ವಿತರಿಸುವುದು ಈ ದೇಗುಲಕ್ಕೆ ನಡೆದುಕೊಳ್ಳುವ ಭಕ್ತಾದಿಗಳ ವಾಡಿಕೆ. ಅಹೋಬಲದ ನವನಾರಸಿಂಹರ ದರ್ಶನ ಭಕ್ತಾದಿಗಳಿಗೆ ಇಲ್ಲಿಯೇ ಆಗಲೆಂದು ಶಾಂತಿಗ್ರಾಮದ ವರದ ಯೋಗ ಭೋಗ ನರಸಿಂಹ ದೇಗುಲದಲ್ಲಿ ನವರಂಗದ ಚಾವಣಿಯ ಮೇಲೆ ನವನಾರಸಿಂಹ ಮೂರ್ತಿಗಳ ಕೆತ್ತನೆಯನ್ನು ಮಾಡಲಾಗಿದೆ. ಈ ನರಸಿಂಹರ ಒಂಬತ್ತು ರೂಪಗಳೆಂದರೆ ಉಗ್ರ ನರಸಿಂಹ, ಕ್ರೋಡ ನರಸಿಂಹ, ವೀರ ನರಸಿಂಹ, ವಿಳಂಬ ನರಸಿಂಹ, ಕೋಪ ನರಸಿಂಹ, ಯೋಗ ನರಸಿಂಹ, ಅಘೋರ ನರಸಿಂಹ, ಸುದರ್ಶನ ನರಸಿಂಹ ಹಾಗೂ ಲಕ್ಷ್ಮೀ ನರಸಿಂಹ. ಹೊಯ್ಸಳರ ಕಾಲದ ಶಿಲ್ಪಕಲಾ ಕೆತ್ತನೆಗಳುಳ್ಳಂತಹ ಕಂಬಗಳು ಇಲ್ಲಿ ಕಾಣಿಸುತ್ತವೆ. ಜಿಲ್ಲಾ ಕೇಂದ್ರ ಹಾಸನದಿಂದ ಕೇವಲ ಹದಿಮೂರು ಕಿಲೋಮೀಟರ್ ದೂರದಲ್ಲಿ ಶಾಂತಿಗ್ರಾಮ ಸ್ಥಿತವಿದೆ. ಆತ್ಮೀಯ ವೀಕ್ಷಕರೇ, ಹಾಸನ ಜಿಲ್ಲೆಯಲ್ಲಿ ಸ್ಥಿತವಿರುವ ಶಾಂತಿಗ್ರಾಮದ ಶ್ರೀ ನರಸಿಂಹ ದೇಗುಲವೊಂದರ ಪರಿಚಯ ಮಾಡಿಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.